ನಮಸ್ತೆ ಫ್ರೆಂಡ್ಸ್, Gowramma cooking ಚಾನಲ್ಗೆ ಸ್ವಾಗತ. ಬನ್ನಿ ಇವತ್ತು ಬ್ರೆಡ್ ಆಮ್ಲೆಟ್ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಇದಂತೂ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ಎಲ್ಲರಿಗೂ ಇಷ್ಟ ಆಗುವಂಥ ರೆಸಿಪಿ. ವಿಡಿಯೋ ಕೊನೆ ತನಕ ನೋಡಿ, ಹಾಗೆ ನಮ್ಮ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈಗ ನೋಡಿ, ಒಂದು ಬೌಲ್ ತೊಗೊಂಡ್ಬಿಟ್ಟು ಒಂದು ಮೊಟ್ಟೆ ಹಾಕ್ಕೊಂಡಿದ್ದೀವಿ. ಈಗ ಇನ್ನೊಂದು ಮೊಟ್ಟೆ ಕೂಡ ಹಾಕ್ಕೊತಾ ಇದ್ದೀವಿ. ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀವಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಸ್ಪೂನ್ ಉಪ್ಪು, ಒಂದು ಅರ್ಧ ಸ್ಪೂನ್ ಗರಂ ಮಸಾಲ ಹಾಕ್ಕೊಂಡಿದ್ದೀವಿ. ಇಲ್ಲಿ ನೋಡಿ, ಒಂದು ಸ್ಪೂನಷ್ಟು ಖಾರದ ಪುಡಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವಿಲ್ಲಿ ಒಂದು ತವ ಕೂಡ ಬಿಸಿ ಇಡ್ತಾಯಿದ್ದೀವಿ ನೋಡಿ. ಬಿಸಿ ಇಟ್ಟ ಮೇಲೆ ತವ ಕೂಡ ಬಿಸಿಯಾಗಿದೆ. ಎಣ್ಣೆ ಹಾಕ್ಕೊಂಡಿದ್ದೀವಿ, ಎಣ್ಣೆ ಕೂಡ ಬಿಸಿಯಾಗಿದೆ. ಇವಾಗ ನಾವು ಕಲಸಿಟ್ಕೊಂಡಿರೋಂಥ ಮೊಟ್ಟೆ ಮಿಶ್ರಣನ ಹಾಕ್ಕೋಬೇಕು. ಹಾಕೊಂಡ್ಮೇಲೆ ಎಲ್ಲ ಕಡೆಗೆ ಒಂದು ಸ್ವಲ್ಪ ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕು. ಅದನ್ನು ಸ್ಪ್ರೆಡ್ ಮಾಡ್ಕೊಂಡ್ಮೇಲೆ ನಾವು ತೊಗೊಂಡಿರೋಂಥ ಬ್ರೆಡ್ನ ಅದ್ರ ಮೇಲೆ ಈ ರೀತಿ ಉಲ್ಟಾ ಇಟ್ಟು ಮೊದಲಿಗೇನು ಮತ್ತೆ ಸೀದಾ ಇಡಬೇಕು ನೋಡಿ. ಈ ರೀತಿ ಮಾಡಿದರೆ ಎರಡು ಕಡೆಗೂ ನಾವು ಹಾಕಿರೋಂಥ ಆಮ್ಲೆಟು ಹತ್ತುತ್ತೆ ಅದಕ್ಕೆ ಅಂತ ಹೇಳಿಬಿಟ್ಟು ಹತ್ಕೊಂಡ್ಬಿಟ್ಟು ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಬೆಂದ ನಂತರ ನೀಟಾಗಿ ಎಲ್ಲ ಕಡೆಗೂ ಬಿಡಿಸ್ಕೋಬೇಕು ಚುಂಚ್ಕೋದಿಂದ. ಬಿಡಿಸ್ಕೊಂಡ್ಮೇಲೆ ಈ ರೀತಿ ನೋಡಿ ಹುಷಾರಾಗಿ ಉಲ್ಟಾ ಮಾಡ್ಕೊಂಡು ಎರಡು ಸೈಡು ಬೇಯಿಸ್ಕೋಬೇಕು. ಒಂದು ಸೈಡು ಕಟ್ಟಾಯಿತು, ನಾವು ಹೆಂಗಿದ್ರು ಕಟ್ ಮಾಡಬೇಕಿತ್ತಲ್ರಿ, ಅದೇ ಕಟ್ಟಾಯಿತು. ನೋಡಿ, ನಾವು ಪಕ್ಕಕ್ಕಿರುವಂಥ ಆಮ್ಲೆಟ್ನ ತೆಗೆದುಬಿಟ್ಟು ಈ ಬ್ರೆಡ್ ಮೇಲಿರುವಂಥ ಆಮ್ಲೆಟ್ನ ಇವಾಗ ರೆಡಿ ಮಾಡಿದ್ದೀವಿ ನೋಡಿ. ಬ್ರೆಡ್ ಆಮ್ಲೆಟು ರೆಡಿ ಆಯಿತು. ಎಷ್ಟು ಸಿಂಪಲ್ಲು ಈ ರೆಸಿಪಿ ಅಂತೂ, ನೀವು ಒಂದು ಸತ ಟ್ರೈ ಮಾಡಿ ನೋಡಿ. ಇವಾಗ ಕಟ್ ಮಾಡೋಣ. ಮಕ್ಕಳು ಕೂಡ ಮನೇಲಿ ಅದಾವೆ, ರಜೆ ಇದೆ ಸ್ಕೂಲು, ಏನಾದರೂ ಈ ರೀತಿ ಮಾಡಿಕೊಡಿ, ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ ಮತ್ತು ದೊಡ್ಡವರು ಕೂಡ ಇಷ್ಟ ಆಗುತ್ತೆ. ನಿಮಗೆ ಈ ರೆಸಿಪಿ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೇನೆ ವಿಡಿಯೋನ ಮುಗಿಸ್ತಿದ್ದೀವಿ. ಮತ್ತೆ ಸಿಗ್ತೀವಿ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.